ಬರೀ ನಾಟಕ ಆಡಿ ನಿಮ್ಮವರ ಕೈಯಲ್ಲಿ ನೀವು ನಾನು ಏನೋ ನಾನು ಇಲ್ಲಿ ಗಿಂಡ್ತೀನಿ, ನೀನು ಹತ್ತಂಗ್ ಮಾಡು ಅಂತ ಹೇಳ್ತಾರಲ್ಲ, ಆ ರೀತಿ ಮಾಡಿ ಆ ಬಿಲ್ಲೆಲ್ಲ ಎಷ್ಟೋ ಸಾರಿ ಬೀಳಿಸಿದ್ರಿ. ಆದ್ರೆ ನಾವು ಬಂದ ಮೇಲೆ ಮಹಿಳೆಯರಿಗೆ ಈ ದೇಶದಲ್ಲಿ ಗೌರವ ಕೊಡ್ತಕ್ಕಂಥ ಕೆಲಸ, ಅವರ ಹಕ್ಕುಗಳನ್ನು ಎತ್ತಿ ಹಿಡಿತಕ್ಕಂಥ ಕೆಲಸ, ಅವರಿಗೆ ಮೀಸಲಾತಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡಿದ್ರಿ. ಅಷ್ಟು ಮಾತ್ರ ಅಲ್ಲ, ಮುಸಲ್ಮಾನ್ ಮಹಿಳೆಯರಿಗೂ ಕೂಡ ತಲಾಕ್ ಅನ್ನೋದನ್ನ, ತ್ರಿಬಲ್ ತಲಾಖನ್ನು ತೆಗೆದು ಅವರಿಗೂ ರಕ್ಷಣೆ ಕೊಡೋ ಕೆಲಸ ನಾವು ಮಾಡಿದ್ದೇವೆ. ಆ ಹೆಮ್ಮೆ ನಮಗಿದೆ. ಆದ್ರೆ ನೀವು ಈ ರೀತಿ ಒಂದು ಕೆಟ್ಟ ಪರಂಪರೆ ನಿಮ್ಮದು, ಇವತ್ತು ಹೆಣ್ಣು ಮಕ್ಕಳನ್ನ ಅಪಮಾನ ಮಾಡ್ತಕ್ಕಂಥ ಕೆಲಸವನ್ನ ನೀವು ಮಾಡಿದ್ದೀರಿ. ಅರ್ಧನಾರಿಯರನ್ನು ನೀವು ಅಪಮಾನ ಮಾಡಿದ್ದೀರಿ. ತೃತೀಯ ಲಿಂಗಗಳು ಈ ದೇಶದಲ್ಲಿ ಬೇಕಾದಷ್ಟಿದ್ದಾರೆ. ಏನು ಅವರು ಮಾನವೀಯರಲ್ವಾ, ಮನುಷ್ಯರಲ್ವಾ? ಅವರನ್ನ ನೀವು ಅಪಮಾನ ಮಾಡಿದ್ದೀರಿ. ಮೊದಲು ನಿಮ್ಮ ನಾಯಕತ್ವಕ್ಕೆ ಬೆಲೆ ಬರಬೇಕಂತಂದ್ರೆ ದೇಶದ ಕ್ಷಮೆ ಕೇಳ್ರಿ. ಇಲ್ಲ ಅಂತಂದ್ರೆ ಈ ದೇಶದ ಜನ ಈಗಾಗಲೇ ನಿಮ್ಮನ್ನ ಮುಳುಗಿಸೋ ಕೆಲಸ ಆಗಿದೆ. ಕಾಂಗ್ರೆಸ್ ಹೆಚ್ಚು ಕಡಿಮೆ ಮುಳುಗುವ ಅಡಗು. ಇನ್ನೊಂದು 2-3 ವರ್ಷದಲ್ಲಿ ನೀವೇ ನಾಪತ್ತೆ, ಕಾಂಗ್ರೆಸ್ಸೇ ನಾಪತ್ತೆ ಆಗತ್ತೆ. ಇಂಥ ಪರಿಸ್ಥಿತಿಯಲ್ಲಿ ನೀವು ಇವತ್ತು ಈ ರೀತಿಯ ಒಂದು ಕೆಟ್ಟ ಪರಂಪರೆಗೆ ನಾಂದಿ ಆಡ್ತಾ ಇದ್ದೀರಿ. ನಿಮಗೆ ನಾಚಿಕೆ ಆಗ್ಬೇಕು. ನಿಮಗೆ ಎಲ್ಲರಿಗೂ ಪಾಠ ಬುದ್ಧಿ ಹೇಳ್ತಕ್ಕಂಥ ಸ್ಥಳ ಜಾಗದಲ್ಲಿದ್ದು ಈ ರೀತಿ ಮಾತಾಡಿರ್ತಕ್ಕಂಥದ್ದು ನಿಮ್ಮ ಯೋಗ್ಯತೆಗೆ ತರವಲ್ಲ. ನಾನು ನಿಮ್ಮ ಮೇಲೆ ಬಹಳ ಗೌರವ ಇಟ್ಟಿದ್ದೆ, ಯಾಕೆಂದ್ರೆ ನಿಮ್ಮ ಜೊತೆಯಲ್ಲಿ ಕೆಲಸ ಮಾಡಿದ್ದೀವಿ ನಾವು. ನೀವು AICC ಕಚೇರಿಯಲ್ಲಿ ಕುಳಿತಿದ್ದಾಗ ಬಹಳ ಗೌರವದಿಂದ ಬಂದು ನಿಮ್ಮನ್ನು ಭೇಟಿ ಮಾಡ್ತಿದ್ವಿ ನಾವು. ಇಂಥ ಮಾತುಗಳೆಲ್ಲ ಕೇಳಿದ್ರೆ ನಿಮಗೆ ಗೌರವ, ನಿಮ್ಮ ಜೊತೆಯಲ್ಲಿ ನಾವು ಈ ರೀತಿ ಇಂಥವರ ಜೊತೆಯಲ್ಲಿ ನಾವು ಇದ್ವಾ ಅಂತ ಅನ್ನೋ ಭಾವನೆ ಬರ್ತದೆ ನಮಗೆ. ಆದ್ರಿಂದ ದೇಶದ ಕ್ಷಮೆ ಕೇಳಬೇಕು, ಅರ್ಧನಾರಿಯರು ನಾರಿಯರು ಎಲ್ಲರ ಕ್ಷಮೆ ಕೇಳಬೇಕು. ಇಲ್ಲ ಅಂತಂದ್ರೆ ಅವರ ಶಾಪ ನಿಮಗೆ ಗೊತ್ತಿದೆ. ಅರ್ಧನಾರಿಯರು ದೇವರ ರೂಪ. ಅವರು ಎಲ್ಲೇ ಹೋದ್ರೆ ನಾವೇನಾದ್ರೂ 1 ರೂಪಾಯಿ ಅವ್ರಿಗೆ ಕೊಟ್ಟರೂ ಕೂಡ ಮತ್ತೆ ಅವರು ನಮಗೆ ಆಶೀರ್ವಾದ ಮಾಡಿ ಹೋಗ್ತಾರೆ. ಯಾಕಂದ್ರೆ ನಾವು ಆ ರೀತಿ ಸ್ವೀಕಾರ ಮಾಡ್ತೀವಿ. ನಮ್ಮ ಸಮಾಜ ಅಂತದ್ದು, ಈ ಹಿಂದೂ ಸಮಾಜ ಅಂತದ್ದು. ಅಂಥವರನ್ನ ನೀವು ಇಷ್ಟೊಂದು ತುಚ್ಛವಾಗಿ ಮಾತಾಡಿದ್ದೀರಿ ಅಂತಂದ್ರೆ ನಿಮಗೆ ನಾಚಿಕೆ ಆಗ್ಬೇಕು. ಮೊದಲು ಅವ್ರ ಕ್ಷಮೆ ಕೇಳಿ, ಇಲ್ಲ ಅಂತಂದ್ರೆ ಅವ್ರ ಶಾಪ ನಿಮ್ಮ ಕಾಂಗ್ರೆಸ್ ಅನ್ನ ನುಂಗ್ತದೆ ಅಂತಕ್ಕಂಥ ಮಾತನ್ನು ಹೇಳಲಿಕ್ಕೆ ಬಯಸ್ತೇನೆ.
ಲಾರಿ ಮಾಲೀಕರೆಲ್ಲ ಪ್ರತಿಭಟನೆ ಮಾಡುವಂತ ತೀರ್ಮಾನಕ್ಕೆ ಬರ್ತಾ ಇದ್ದಾರೆ. ಅವರಿಗೆ.
ಇದುವರೆಗೂ 250 ಕೋಟಿ ರೂಪಾಯಿಗಿಂತ ಹೆಚ್ಚು ಬಾಕಿ ಇದೆ ಅನ್ನುವಂಥ ಮಾತು ಈಗ ಷಣ್ಮುಖಪ್ಪ ಅವರು ಹೇಳ್ತಾರೆ.
ಈ ಸರ್ಕಾರ ಪಾಪರ್ ಚೀಟಿ ತಗೊಳ್ತಾ ಇದೆ ಸಂಪೂರ್ಣವಾಗಿ. ನಾನು ಮೊದಲೇ ಹೇಳಿದ್ದೇನೆ, ಈ ಯಾವಾಗಲೂ ಕೂಡ ಈ ಅರೆ ತುಂಬಿದ ಪಾತ್ರೆಗಳು ಸೌಂಡ್ ಜಾಸ್ತಿ ಮಾಡ್ತವೆ. ಹಣ ಇದ್ರೆ ಸೌಂಡ್ ಮಾಡೋದಲ್ಲ ಅದು. ಈಗೇನಾಗಿದೆ, ಬರೀ ಮಾತುಗಳು ಮಾತಾಡ್ತಾ ಇರ್ತಾರೆ ಹೊರತು ಅವರಲ್ಲಿ ಹಣ ಇಲ್ಲ. ಇದನ್ನ ಎಲ್ಲರೂ ಒಂದು ರೌಂಡ್ ಹೇಳಿ ಆಯ್ತು ಕಾಂಗ್ರೆಸ್ನವರು. ಒಂದು ಕಡೆ ಅಭಿವೃದ್ಧಿ ಇಲ್ಲ, ಅಭಿವೃದ್ಧಿ ಬೇಕಾ ಗ್ಯಾರಂಟಿ ಕಳ್ಕೊಳ್ಳಿ, ಗ್ಯಾರಂಟಿ ಬೇಕಾ ಅಭಿವೃದ್ಧಿ ಬಗ್ಗೆ ಮಾತಾಡಬೇಡಿ ಅನ್ನೋ ಮಟ್ಟಕ್ಕೆ ಈಗಾಗಲೇ ಅವರು ತಲುಪಿ ಆಗಿದೆ. ಬಹುಶಃ ಇನ್ನೇನೋ 6 ತಿಂಗಳು ಚುನಾವಣೆ ಇದೆ ಅನ್ನೋ ಪರಿಸ್ಥಿತಿಗೆ ಬಂದಿದ್ದಾರೆ ಅವರು. ಜನರ ಆಕ್ರೋಶ ಕಾಂಗ್ರೆಸ್ಸಿನ ವಿರುದ್ಧವಾಗಿ ಇಡೀ ರಾಜ್ಯದಲ್ಲಿ ಇವತ್ತು ಭುಗಿಲೆದ್ದಿದೆ. ಎಲ್ಲ ಶಾಸಕರು ಇವರ ವಿರುದ್ಧವೇ ಮಾತಾಡ್ತಿದ್ದಾರೆ, ಅವರ ಶಾಸಕರೇ. ಇಂಥ ಪರಿಸ್ಥಿತಿ ಇರುವಾಗ ಬರೀ ಬೊಗಳೆ ಬಿಡ್ತಾರೆ. 250 ಕೋಟಿ ರೂಪಾಯಿ ಟ್ರಾನ್ಸ್ಪೋರ್ಟ್, ಅವರು ಷಣ್ಮುಗಮ್ ಒಂದು ತಿಂಗಳಿಂದೇನೆ ಲೆಟರ್ ಬರೆದಿದ್ದಾರೆ. ಅವರ ಲಾಜಿಸ್ಟಿಕ್ಗೆ ನೀವು ಹಣ ಕೊಡ್ಲಾರ್ದಂತ ಪರಿಸ್ಥಿತಿ ಬಂದಿದೆ. ನಿಮ್ಮ ಬಡ್ಜೆಟ್ನಲ್ಲಿ ಮೆನ್ಷನ್ ಮಾಡಿದ್ರಿ ಯಾವುದೋ ಒಂದು ವಿದ್ಯುತ್ ಇದರ ಸ್ಕೀಮ್ದೊಂದು ಕೇವಲ 40 ಕೋಟಿ 24ರಲ್ಲೇ ಅನೌನ್ಸ್ ಮಾಡಿದ್ರು. ಅದನ್ನು ಮಾಡಕ್ ಆಗೋದಿಲ್ಲ, ದುಡ್ಡಿಲ್ಲ ಅಂತೇಳಿ ಅದನ್ನು ವಿತ್ಡ್ರಾ ಮಾಡಿಬಿಟ್ಟಿದ್ದಾರೆ ಮೊನ್ನೆ. ಅಂದ್ರೆ 20, 30, 40 ಕೋಟಿಯ ಇದನ್ನೇ ಪ್ರಾಜೆಕ್ಟ್ಗಳನ್ನೇ ಮಾಡಲಾರ್ದಂತ ಕಾಂಗ್ರೆಸ್ ಸರ್ಕಾರ ಯಾವ ಮಟ್ಟಕ್ಕಿದೆ? ಅದು ಪುಕ್ಕಟೆ ಬರ್ತಕ್ಕಂಥ ಅಕ್ಕಿಯನ್ನ ಸಾಗಿಸಿ ಜನರಿಗೆ ತಲುಪಿಸಲಿಕ್ಕೆ ನಿಮಗೆ ಯೋಗ್ಯತೆ ಇಲ್ಲ, ಆ ದುಡ್ಡು ಕೊಡ್ಲಿಕ್ಕೆ ನಿಮಗೆ ಆಗಲ್ಲ ಅಂತಂದ್ರೆ ಯಾಕೆ ಇನ್ನು ಸರ್ಕಾರ ಈ ಗೊಂದಲದಲ್ಲೂ ಈ ಇದರಲ್ಲಿ ಯಾಕೆ ನೀವು ಸರ್ಕಾರ ಮಾಡ್ತೀರಿ? ರಾಜೀನಾಮೆ ಕೊಟ್ಟು ಬಿಟ್ಬಿಡಿ ಆ ಕಡೆ. ಬಂದವರು ಯಾರು ಮಾಡ್ತಾರೆ, ಚೆನ್ನಾಗಿ ಮಾಡೋರು ಇದ್ದಾರೆ, ಮಾಡ್ತಾರೆ. ಮಾನ್ಯ ಮುಖ್ಯಮಂತ್ರಿಗಳು ಇದನ್ನೆಲ್ಲ ಯೋಚನೆ ಮಾಡಬೇಕು. ಬರೀ ಅಧಿಕಾರ ಯಾವಾಗ ನಂದು ಹೋಗ್ಬಿಡ್ತದೋ, ಇನ್ನೊಬ್ರು ಯಾರು ಬಂದು ಕೂತ್ಕೊಳ್ತಾರೋ, ಅಥವಾ ನನಗೆ ಯಾರು ಸಿಗುತ್ತದೋ ಅಂತ ಇನ್ನೊಬ್ರು, ಈ ಗೊಂದಲ ಇಟ್ಕೊಂಡು ರಾಜ್ಯ ನಡೆಸೋದಕ್ಕಿಂತ ರಾಜೀನಾಮೆ ಕೊಟ್ಟ ಕಡೆ ತೊಲಗೋದು ಬೆಸ್ಟ್.